ಎಲ್ಲರಿಗೂ ನಮಸ್ಕಾರ. ಅಕ್ಕಮ್ಮ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಸಬ್ಬಕ್ಕಿ ಕಿಚಡಿ. ಸಬ್ಬಕ್ಕಿ ಕಿಚಡಿ ಮಾಡೋದು ಹೇಗೆ ನೋಡೋಣ ಬನ್ನಿ. ಸಬ್ಬಕ್ಕ ಕಿಚಡಿ ಸಬ್ಬಕ್ಕಿ ಕಿಚಡಿಗೆ ಒಂದು ಬೌಲು ನಾನು ಸಬ್ಬಕ್ಕಿ ತೊಗೊಂಡು ಇಟ್ಕೊಂಡಿದ್ದೀನಿ. ಅಂದರೆ ಇದು ಮುಕ್ಕಾಲು ಬೌಲ್ ಇದು ಬೌಲ್ ಇದೆ, ಇದು ನಾನು ನೆನೆಸಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ತೋರಿಸ್ತೀನಿ. ನಾನು ಒಂದು ಬೌಲು ಸಬ್ಬಕ್ಕಿ ತೊಗೊಂಡು ಇದನ್ನು ಒಂದು ನಾಲ್ಕು ತಾಸು ನೆನೆಸಿದ್ದೀನಿ. ಒಂದು ಬೌಲು ಸಬ್ಬಕ್ಕಿಗೆ ಒಂದೂವರೆ ಬೌಲು ನೀರನ್ನು ಹಾಕಿದರೆ ಸಾಕಾಗುತ್ತೆ. ಚೆನ್ನಾಗಿ ಸಬ್ಬಕ್ಕಿ ನೆನ್ಕೊಳ್ಳುತ್ತೆ. ನೋಡಿ, ಈ ರೀತಿ ಬರುತ್ತೆ. ಈ ರೀತಿ ಬಂದರೆ ಸಾಕು. ನಂತರ ಸ್ವಲ್ಪ ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಇದು ಉದ್ದಿನಬೇಳೆ, ಕಡಲೆಬೇಳೆ ನಾನು ಎರಡು ಒಟ್ಟಿಗೆ ತೊಗೊಂಡಿದ್ದೀನಿ. ಸ್ವಲ್ಪ ಶೇಂಗಾ ಬೀಜ, ನಂತರ ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ, ಕೊತ್ತಂಬರಿ, ಆಮೇಲೆ ಒಂದು ನಿಂಬೆಹಣ್ಣು, ಒಂದು ಅರ್ಧ ಹೋಳು ನಿಂಬೆಹಣ್ಣು, ಒಂದು ಮೂರು ನಾಲ್ಕು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಬೀನ್ಸು, ಒಂದು ಎರಡು ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಇಷ್ಟು ಬೇಕಾಗುತ್ತೆ. ಸಬ್ಬಕ್ಕಿ ಕಿಚಡಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಸಬ್ಬಕ್ಕಿನ ನಾವು ತೊಗೋಬೇಕು. ಈ ಥರ ಸಬ್ಬಕ್ಕಿ ತೊಗೊಂಡ್ರೆ ಚೆನ್ನಾಗಿ ಬರುತ್ತೆ ಕಿಚಡಿ. ಲೈಲನ್ ಸಬ್ಬಕ್ಕಿನ ತೊಗೋಬಾರ್ದು, ಅದನ್ನ ಅದು ಕಿಚಡಿ ಆಗ್ಬಿಡುತ್ತೆ. ನಾನು ಒಂದು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಮೂರು ಸ್ಪೂನು ಎಣ್ಣೆಯನ್ನು ಹಾಕ್ಕೊಳ್ಳೋಣ. ನೋಡಿ, ಇದರಿಂದ ಒಂದು ಮೂರು ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಮೊದಲಿಗೆ ಈ ಶೇಂಗಾ ಬೀಜನ ಹುರ್ಕೊಂಡು ತಕ್ಕೊಳ್ಳೋಣ. ಹ್ಞೂ ಇದು ಮೊದಲಿಗೆ ಹುರ್ಕೊಂಡು ತಕ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಆಮೇಲೆ ಲಾಸ್ಟಿಗೆ ಇದನ್ನು ಶೇಂಗಾ ಬೀಜನ ಹಾಕ್ಕೋಬೇಕು. ಇದನ್ನ ಅದ್ರ ಜೊ ಸಬ್ಬಕ್ಕಿ ಜೊತೆಗೆ ಉಪ್ಪಿಟ್ಟಿನ ಕಿಚಡಿ ಜೊತೆಗೆ ಹಾಕ್ಕೊಂಬಿಟ್ರೆ ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ಹುರಿದು ತಕ್ಕಂಡು ಇಟ್ಕೋಬೇಕು ನಾವು. ಇವಾಗ ಆಗಿದೆ, ಇದನ್ನು ತಕ್ಕೊಳ್ಳೋಣ. ಈ ಗೋಡಂಬಿ ಇದೆಯಲ್ಲ, ಈ ಗೋಡಂಬಿನೂ ನಾವು ಬಿಸಿ ಮಾಡಿ ಇಟ್ಕೊಳ್ಳೋಣ.
ನೋಡಿ, ಇವಾಗ ಬಿಸಿ ಆಗಿದೆ, ಇದನ್ನು ತಕ್ಕೊಳ್ಳೋಣ. ನಂತರ ಇದಕ್ಕೆ ಸಾಸಿವೆಯನ್ನು ಹಾಕ್ಕೊಳ್ಳೋಣ ಒಗ್ಗರಣೆಗೆ. ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಮೆಣಸಿನ್ಕಾಯಿ ತೊಗೊಂಡಿದ್ವಲ್ಲ, ಈ ಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ. ಥರ ಕರಿಬೇವು ಕರಿಬೇವನ್ನು ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಬಾಡಬೇಕು ಕರಿಬೇವು. ನಂತರ ಇದು ಕ್ಯಾರೆಟು ಬೀನ್ಸು ಹಾಕ್ಕೊಳ್ಳೋಣ. ಹ್ಞೂ ಈಗ ಕ್ಯಾರೆಟ್ ತೊಗೊಂಡಿದ್ವಲ್ಲ, ಈ ಕ್ಯಾರೆಟು ಬೀನ್ಸನ್ನು ಹಾಕ್ಕೊಳ್ಳೋಣ. ಕ್ಯಾರೆಟು ಬೀನ್ಸು ಒಂದು ಅರ್ಧ ಅರ್ಧ ತೊಗೊಂಡ್ರೆ ಸಾಕು. ಇದು ಬೀನ್ಸು ಒಂದು ಮೂರು ಬೀನ್ಸ್ ಇದೆ, ಇಷ್ಟು ತಗೊಂಡ್ರೆ ಸಾಕು. ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಈರುಳ್ಳಿ ರುಚಿಗೆ ತಕ್ಕಷ್ಟು ನಾವು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈಗ ಹಾಕ್ಕೊಂಡ್ರೆ ಒಗ್ಗರಣೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ.
ಇದನ್ನು ಸ್ವಲ್ಪ ಬೇಯಲಿ ಮುಚ್ಕೊಳ್ಳೋಣ. ಸಣ್ಣ ಉರಿಯಿಂದ ಇಟ್ಟು ನಾವು ಬೇಯಿಸ್ಕೋಬೇಕು ಅದನ್ನ ಒಗ್ಗರಣೆ. ಆವಾಗ ಚೆನ್ನಾಗಿ ಬೇಯುತ್ತೆ. ನೋಡಿ, ಇದು ಸ್ವಲ್ಪ ಬೀನ್ಸು ಕ್ಯಾರೆಟು ಚೆನ್ನಾಗಿ ಬೇಯ್ಕೋಬೇಕಿದು. ಬೇಯ್ಕೊಂಡ್ರೆ ಚೆನ್ನಾಗಿ ರುಚಿಯಾಗಿ ಬರುತ್ತೆ ಸಬ್ಬಕ್ಕಿ ಕಿಚಡಿ. ನೋಡಿ, ಇವಾಗ ಕ್ಯಾರೆಟು ಬೀನ್ಸು ಬೆಂದಿದೆ. ನೋಡಿ, ಈ ಥರ ಬೇಯಬೇಕು. ಈ ಥರ ಮೆತ್ತಗೆ ಬೇಯಬೇಕು. ಈ ಥರ ಮೆತ್ತಗೆ ಬೆಂದರೆ ಚೆನ್ನಾಗಾಗುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೋಣ. ಒಂದು ಸ್ವಲ್ಪನೇ ಅರಿಶಿಣನ ಹಾಕ್ಕೊಳ್ಳೋಣ. ಈಗ ಇದು ಸಬ್ಬಕ್ಕಿ ತೊಗೊಂಡಿದ್ವಲ್ಲ, ಇದನ್ನು ಹಾಕ್ಕೊಳ್ಳೋಣ. ನಂತರ ಕೊತ್ತಂಬರಿನ ಹಾಕ್ಕೊಳ್ಳೋಣ. ಇದು ಶೇಂಗಾ ಕಾಳು, ಶೇಂಗಾ ಬೀಜ ಮತ್ತು ನಂತರ ಗೋಡಂಬಿ, ಇದನ್ನು ಹಾಕ್ಕೊಳ್ಳೋಣ. ನಂತರ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕ್ಕೋಬೇಕು. ನಮಗೆ ನಿಂಬೆಹಣ್ಣಿಂದು ರಸ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೋಬೇಕು.
ಇಷ್ಟು ಹಾಕಿದರೆ ಸಾಕಾಗುತ್ತೆ. ಸ್ವಲ್ಪ ಮಂದ ಉರಿಯಲ್ಲಿ ಇದನ್ನು ಅಳಲಿಕ್ಕೆ ಬಿಡೋಣ. ನೋಡಿ, ಇವಾಗ ಆಗಿದೆ ಇಲ್ಲ ಅಂತ ನೋಡ್ಕೊಳ್ಳೋಣ.
ಸುಮ್ ಕುತ್ಕೊಂಡಿರ್ಲ.
ಹ್ಞೂ ಈ ಥರ ಬರಬೇಕು. ಹ್ಞೂ ಎಷ್ಟು ಉದುರಾಗಿದೆ. ಈ ಥರ ಉದುರು ಉದುರಾಗಿ ಬರಬೇಕು. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡೋಣ ಇದನ್ನ. ನೋಡಿ, ಸಬ್ಬಕ್ಕಿ ಕಿಚಡಿ ಸರ್ವ್ ಮಾಡ್ಕೊಂಡು ಬಂದಿದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ನೀವು ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಇಷ್ಟಪಟ್ಟು ತಿಂತ ತಿಂತಾರೆ. ಧನ್ಯವಾದಗಳು.